Hi friends, welcome back to my channel. ಸ್ನೇಹಿತರೆ, ಒಂದು ಮೂಳೆ ಇನ್ನೊಂದು ಮೂಳೆಗೆ ತಾಕಿದಾಗ ನೋವಾಗೋದು ಸಾಮಾನ್ಯ. ಸಂಧಿಗಳಲ್ಲಿ ಗ್ರೀಸ್ ಕಡಿಮೆ ಆದಾಗ ಮೂಳೆಗಳಲ್ಲಿ ನೋವಾಗುತ್ತೆ. ಕೀಲುಗಳಲ್ಲಿ, ಗಂಟುಗಳಲ್ಲಿ ಆಗಾಗ ನೋವು ಕೂಡ ಆಗ್ತಾ ಇರತ್ತೆ ತುಂಬ ಜನರಿಗೆ. ಇವತ್ತಿನ ವಿಡಿಯೋದಲ್ಲಿ ಕೇವಲ 15 ನಿಮಿಷದಲ್ಲಿ ನಿಮ್ಮ ನೋವಿನಲ್ಲಿ ರಿಲೀಫನ್ನು ನೀವು ಕಂಡುಕೊಳ್ಬಹುದು. ನಿಮ್ಮ ದೇಹಕ್ಕೆ ಯಾವುದೇ ಬಗೆಯ ನೋವಾಗಿರ್ಬೋದು, ಸಂಧಿ ನೋವಾಗಿರ್ಬೋದು, ಕೀಲು ನೋವು, ಗಂಟು ನೋವು, ಪಾದ ನೋವು, ಪಾದ ಚುಚ್ಚುವಿಕೆ, ಹೆಂಬಡಿ ನೋವು, ಆ್ಯಂಕಲ್ ನೋವು, ಕೈಕಾಲು ನೋವು, ಕೈಕಾಲು ಸೋತು ಬರೋದಾಗಿರ್ಬೋದು, ಎಲುಬುಗಳಲ್ಲಿ ನೋವಾಗಿರ್ಬೋದು, ಮಾಂಸಖಂಡಗಳಲ್ಲಿ ನೋವಾಗಿರ್ಬೋದು, ಹೀಗೆ ಯಾವುದೇ ಭಾಗದಲ್ಲಿ ನೋವಾದರೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಈ ಮನೆಮದ್ದು ದೇಹಕ್ಕೆ ನಿಮಗೆ ಪೇನ್ ಕಿಲ್ಲರ್ ಆಗಿ ವರ್ಕ್ ಆಗುತ್ತೆ. ಬರೀ 15 ನಿಮಿಷದಲ್ಲಿ ನಿಮಗೆ ನೋವಿನಲ್ಲಿ ರಿಲೀಫನ್ನು ನೀವು ಕಾಣ್ಬೋದು. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡುವಂತಹ ಈ ಮನೆಮದ್ದನ್ನು ತಿಳ್ಕೊಳ್ಳೋಣ. ಸೊ ನಿಮಗೆ ಮಂಡಿ ನೋವಾದರೆ, ಸೊಂಟ ನೋವಾದರೆ, ಕೈಕಾಲು ನೋವಾದರೆ, ಎಲ್ಲೇ ನೋವಾದರೂ ಕೂಡ ಈ ಮನೆಮದ್ದನ್ನು ನೀವು ಮಾಡ್ಕೊಳ್ಬೋದು.
ವಿಡಿಯೋದ ಕೆಳಗಡೆ ಕಾಣಿಸ್ತಿರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತುವುದರೊಂದಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಫಸ್ಟ್ ಆಪ್ಷನ್ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಈ ಮನೆಮದ್ದನ್ನು ತಯಾರಿಸಲಿಕ್ಕೆ ನಮಗೆ ಯಾವೆಲ್ಲ ವಸ್ತುಗಳ ಅವಶ್ಯಕತೆ ಇದೆ ಎಂಬುದನ್ನು ನೋಡೋಣ. ಮೊದಲು ನಮಗೆ ಅಕ್ಕಿ ಹಿಟ್ಟು ಬೇಕಾಗಿರತ್ತೆ. ಸೊ ಚಿಕ್ಕ ಕಪ್ಪಲ್ಲಿ 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ನೀವು ರೊಟ್ಟಿ ಎಲ್ಲ ಮಾಡ್ತೀರಲ್ವ, ಅದೇ ಅಕ್ಕಿಯ ಹಿಟ್ಟಿದು. ನೆಕ್ಸ್ಟ್ ನಮಗೆ ಹಸಿ ಶುಂಠಿ ಬೇಕಾಗಿರತ್ತೆ. ಹಸಿ ಶುಂಠಿಯನ್ನು ಸಿಪ್ಪೆ ತೆಗೆದುಬಿಟ್ಟು ಇದನ್ನು ತುರಿದುಕೊಂಡಿದ್ದೀನಿ, ಚಿಕ್ಕದಾಗಿ ತುರ್ಕೊಂಡಿದ್ದೀನಿ. ನೆಕ್ಸ್ಟ್ ನಮಗೆ ಲವಂಗ ಬೇಕು. ಸೊ ಒಂದು 5ರಿಂದ 6 ಲವಂಗ ಸಾಕಾಗತ್ತೆ. ಅಥವಾ ಲವಂಗದ ಪುಡಿ ಇದ್ದರೆ 1 ಚಮಚದಷ್ಟು ನೀವು ಬಳಸ್ಕೊಳ್ಬಹುದು. ಲವಂಗ, ಶುಂಠಿ ಇವೆಲ್ಲವೂ ಪೇನ್ ಕಿಲ್ಲರ್ ಆಗಿ ವರ್ಕ್ ಆಗುತ್ತೆ, ನೋವನ್ನು ನಿವಾರಣೆ ಮಾಡುತ್ತೆ. ನೆಕ್ಸ್ಟ್ ನಮಗೆ ಏಲಕ್ಕಿ ಬೇಕಾಗಿರುತ್ತೆ. ಸೊ ಏಲಕ್ಕಿಯನ್ನು ಒಂದು 4 ತೆಗೆದುಕೊಳ್ಳಿ, ಅಥವಾ ಪೌಡರ್ ಇದ್ದರೆ 1 ಚಮಚದಷ್ಟು ನೀವು ತೆಗೆದುಕೊಳ್ಬೇಕಾಗತ್ತೆ. ಸೊ ಇದರ ಜೊತೆಗೆ ನಮಗೆ ಇನ್ನೂ ಕೆಲವೊಂದು ವಸ್ತುಗಳು ಬೇಕಾಗಿರುತ್ತೆ, ಅದನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ. ಇವಾಗ ಒಂದು ಕಾಟನ್ ಬಟ್ಟೆಯಲ್ಲಿ ನಾವು ಈ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೇವಲ್ವ, ಅದನ್ನು ಹಾಕ್ಕೊಳ್ಳೋಣ. ಸೊ ಇದರ ಜೊತೆಗೆ ನಮಗೆ ಕಲ್ಲುಪ್ಪು ಬೇಕಾಗಿರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಕಲ್ಲುಪ್ಪು ಇಲ್ಲ ಅಂತಂದರೆ ಪಿಂಕ್ ಸಾಲ್ಟು, ರಾಕ್ ಸಾಲ್ಟ್ ಯಾವುದಾದ್ರೂ ಇದ್ದರೂ ಸಹ ನೀವು ಬಳಸ್ಕೊಳ್ಬೋದು. ನಾನಿಲ್ಲಿ ಪಿಂಕ್ ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನೀವು 1ರಿಂದ 2 ಚಮಚದಷ್ಟು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ತುರ್ಕೊಂಡಿರ್ತೀರಲ್ವ ಶುಂಠಿ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ನಂತರ ಏಲಕ್ಕಿಯ ಪುಡಿ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಲವಂಗದ ಪುಡಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ನಮಗೆ 1 ಚಮಚದಷ್ಟು ಒಣ ಶುಂಠಿ ಪುಡಿ ಬೇಕಾಗಿರುತ್ತೆ. ನಿಮ್ಮ ಹತ್ರ ಒಣ ಶುಂಠಿ ಪುಡಿ ಇಲ್ಲ ಅಂತಂದರೆ ನೀವು ಹಸಿ ಶುಂಠಿಯನ್ನು ನೀವೇನು ಬಳಸಿರ್ತೀರಲ್ವ ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. 1 ಚಮಚ ಬಳಸಿರೋದಲ್ಲಿ 3 ಚಮಚದಷ್ಟು ಹಸಿ ಶುಂಠಿಯನ್ನು ನೀವು ಬಳಸ್ಕೊಳ್ಬಹುದು. ಸೊ ಇವಾಗ ಈ ಹಾಕಿರುವಂತಹ ಎಲ್ಲ ವಸ್ತುಗಳನ್ನು ನೀವು ಪೊಟ್ಟಣದ ರೀತಿಯಲ್ಲಿ ಕಟ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಈ ರೀತಿಯಾಗಿ ನಾನು ಕಟ್ಕೊಂಡಿದ್ದೀನಿ. ಒಂದು ರೀತಿ ನಿಮಗೆ ಹಿಡ್ಕೊಳ್ಳಿಕ್ಕೆ ಈಸಿ ಆಗಬೇಕು, ಆ ರೀತಿಯಲ್ಲಿ ನೀವು ಕಟ್ಕೊಳ್ಬೇಕಾಗತ್ತೆ. ಒಟ್ಟಿನಲ್ಲಿ ಮಸಾಜ್ ಮಾಡಲಿಕ್ಕೆ ಒಂದು ಪೋಟ್ಲಿ ರೆಡಿ ಆಗಬೇಕು. ಇವಾಗ ನಾನು ಒಂದು 4 ಚಮಚದಷ್ಟು ಎಳ್ಳೆಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ಎಳ್ಳೆಣ್ಣೆ ಇಲ್ಲದೇ ಇದ್ದರೆ ನೀವು ಸಾಸಿವೆ ಎಣ್ಣೆಯನ್ನು ಕೂಡ ತೆಗೆದುಕೊಳ್ಬೋದು, ಅಥವಾ ಸಾಸಿವೆ ಎಣ್ಣೆ ಹಾಗೂ ಎಳ್ಳೆಣ್ಣೆ ಎರಡನ್ನ ಮಿಕ್ಸ್ ಮಾಡಿಬಿಟ್ಟು ಸಹ ತೆಗೆದುಕೊಳ್ಬೋದು. ಈ ಎಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ತುಂಬ ಬಿಸಿ ಮಾಡಿಕೊಂಡು ಸಹಿಸೋಕ್ಕಾಗದೇ ಇರುವಷ್ಟು ಬಿಸಿ ಮಾಡ್ಕೊಬಿಡಿ, ನಿಮಗೆ ಸಹಿಸ್ಕೊಳ್ಳೋಕೆ ಆಗುವಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕು. ನಂತರ ಈ ಪೊಟ್ಟಣವನ್ನು ನಾವೇನು ತಯಾರಿಸ್ಕೊಂಡಿರ್ತೀವಿ ಅದನ್ನು ಬಿಸಿ ಎಣ್ಣೆಯಲ್ಲಿ ನೀವು ಅದ್ಕೋಬೇಕಾಗತ್ತೆ. ಅದ್ಬಿಟ್ಟು ನೋಡಿ ಈ ರೀತಿಯಾಗಿ ಮಸಾಜ್ ಮಾಡಬೇಕಾಗತ್ತೆ. ಎಲ್ಲಿ ನಿಮಗೆ ಗಂಟುಗಳಲ್ಲಿ ನೋವಾಗಿದೆಯೋ, ಮಂಡಿ ನೋವು ಅಥವಾ ಎಲ್ಲಿ ಜಾಯಿಂಟ್ಸ್ಗಳಿರತ್ತಲ್ವ, ಗಂಟುಗಳಿರತ್ತೆ, ಜಾಯಿಂಟ್ಸ್ಗಳಲ್ಲಿ ನೀವು ಸರ್ಕ್ಯುಲರ್ ಮೋಷನಲ್ಲಿ ಈ ರೀತಿಯಾಗಿ ಮಸಾಜನ್ನು ಕೊಡಬೇಕಾಗತ್ತೆ. ನಾನಿಲ್ಲಿ ಮಂಡಿಗೆ ಹಚ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಮಸಾಜ್ ಮಾಡಬೇಕು ಅಂತ. ಹಗುರವಾದ ಕೈಗಳಿಂದ ಈ ರೀತಿಯಾಗಿ ನೀವು ಮಸಾಜ್ ಮಾಡಬೇಕು. ಮಂಡಿಯ ಹಿಂದ್ಗಡೆಯೂ ಕೂಡ ಚೆನ್ನಾಗಿ ಮಸಾಜ್ ಮಾಡಿ, ಸೈಡಲ್ಲಿ ಈ ರೀತಿಯಾಗಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜನ್ನು ಕೊಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಕೊಟ್ಟಾಗ ಒಳ್ಳೆಯ ರಿಲೀಫ್ ಸಿಗುತ್ತೆ ನಿಮಗೆ. ಮತ್ತು ಎಣ್ಣೆ ತಣ್ಣಗಾಗ್ತಾ ಇರುವಾಗ ಮತ್ತೆ ಬಿಸಿ ಮಾಡಿಕೊಂಡು ಬಿಸಿ ಬಿಸಿ ಎಣ್ಣೆಯಿಂದ ಈ ರೀತಿ ಮಸಾಜನ್ನು ಕೊಡಬೇಕಾಗತ್ತೆ. ಈ ಟ್ರೀಟ್ಮೆಂಟನ್ನು ನೀವು ರಾತ್ರಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಸೊ ನೋಡಿ, ಆ್ಯಂಕಲ್ ಹತ್ತಿರ, ಹಿಮ್ಮಡಿಯಲ್ಲಿ ಈ ರೀತಿಯಾಗಿ ನೀವು ಸರ್ಕ್ಯುಲರ್ ಮೋಷನಲ್ಲಿ ಮಸಾಜನ್ನು ಕೊಡಬೇಕು. ಬೆರಳುಗಳಿಗೆ ಕೊಡೋದಾದರೆ ಒಂದು ಸ್ಟ್ರೈಟಾಗಿ ನೀವು ಮಸಾಜನ್ನು ಕೊಡ್ಬೋದು. ಬೆರಳುಗಳು ನೋವಾಗ್ತಾ ಇದ್ದರೆ ನೀವು ಬೆರಳುಗಳಲ್ಲಿ ಸ್ವಲ್ಪ ಒತ್ತಿಬಿಟ್ಟು ಮಸಾಜನ್ನು ಮಾಡ್ಕೊಳ್ಬಹುದು. ಪಾದಗಳು ಚುಚ್ತಾ ಇದ್ದರೆ, ಪಾದಗಳಲ್ಲಿ ನೋವಾಗ್ತಾ ಇದ್ದರೆ, ಹಿಂಬಡಿಯಲ್ಲಿ ಸೆಳೆತಾ ಇದ್ದರೆ ಈ ರೀತಿಯಾಗಿ ನೀವು ಚೆನ್ನಾಗಿ ಮಸಾಜನ್ನು ಕೊಡ್ಬೋದು. ಎಣ್ಣೆ ಬೇಡ ಅಂತ ಅನ್ನೋರು ತವಾದ ಮೇಲೆ ಬಿಸಿ ಮಾಡಿಕೊಂಡು ಬಿಸಿ ಬಿಸಿ ನೀವು ಈ ಪೋಟ್ಲಿಯಿಂದ ಶಾಖವನ್ನು ಕೊಡೋದ್ರಿಂದ ಬಹಳ ಬೇಗನೆ ರಿಲೀಫ್ ನಿಮಗೆ ಸಿಗುತ್ತೆ. ಮತ್ತು ಈ ಪೋಟ್ಲಿಯನ್ನು, ಈ ಗಂಟೆಯನ್ನು ನೀವು ಕಟ್ಟಿರ್ತೀರಲ್ವ, ಇದನ್ನು ಪುನಃ ಪುನಃ ನೀವು ಯೂಸ್ ಮಾಡ್ಬೋದು. ನಿಮಗೆ ತುಂಬಾ ನೋವಿದ್ದರೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಬಿಟ್ಟು ದೊಡ್ಡದಾಗಿರುವಂತಹ ಈ ಪೊಟ್ಟಣವನ್ನು ತಯಾರಿಸ್ಕೊಂಡು ಬಳಸ್ಕೊಳ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಇನ್ನುವರೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.